ನಮಸ್ತೆ ಕನ್ನಡಿಗರೇ, ಮತ್ತೊಂದು ಈ ನೆಲದ ಹೋರಾಟಕ್ಕೆ ನಾವು ಸಜ್ಜಾಗಿದ್ದೀವಿ. ಏನಿವತ್ತು ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಕನ್ನಡದ ನಾಮಫಲಕಗಳೇನು ಕಾಣ್ತಾ ಇದ್ದಾವೆ, ಅದಾದ ನಂತರ ಮತ್ತೊಂದು ಈ ನೆಲದ ಮಕ್ಕಳ ಬದುಕಿಗಾಗಿ, ಉದ್ಯೋಗಕ್ಕಾಗಿ ಒಂದು ಕಾಯ್ದೆ ಜಾರಿಗೆ ಬರಬೇಕು ಅನ್ನುವ ಕಾರಣಕ್ಕಾಗಿ, ನಮ್ಮ ನೆಲದ ಮಕ್ಕಳ ಭವಿಷ್ಯಕ್ಕಾಗಿ ಮತ್ತೊಂದು ಹೋರಾಟಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಸಜ್ಜಾಗ್ತಾ ಇದೆ. ಇವತ್ತು ನಮ್ಮ ನಾಡಿಗೆ ಬರ್ತಿರುವಂತ ಬಹುದೊಡ್ಡ ಉದ್ಯಮಗಳು, ಆ ಬರುವ ಉದ್ಯಮಗಳೆಲ್ಲವೂ ಸಹ ಬೇರೆಯವರ ಪಾಲ ಹಾಕ್ತಾ ಇದೆ. ಎಲ್ಲ ಹೊರಗಡೆಯಿಂದ ಬಂದಂತವರು ಈ ನೆಲದಲ್ಲಿ ಬದುಕನ್ನು ಕಟ್ಕೋತಾ ಇದ್ದಾರೆ. ಅವರಿಗೆ ಕನ್ನಡ ಬೇಕಾಗಿಲ್ಲ, ಕನ್ನಡಿಗರು ಬೇಕಾಗಿಲ್ಲ, ಆದರೆ ಕರ್ನಾಟಕ ಬೇಕು, ಕರ್ನಾಟಕ ಬೇಕು. ಯಾಕೆಂದ್ರೆ ಕರ್ನಾಟಕ ಒಂದು ಸಮೃದ್ಧವಾದಂಥ ನಾಡು. ಕನ್ನಡಿಗರು ಭಾರಿ ಶಾಂತಿ ಪ್ರಿಯರು, ಭಾರಿ ಹೃದಯವಂತರು. ಹಾಗಾಗಿ ಇಡೀ ವಿಶ್ವದ ಜನ ಕರ್ನಾಟಕದಲ್ಲಿ ಬೆಂಗಳೂರು ಆಯ್ಕೆ ಮಾಡ್ಕೋತಾರೆ, ಕರ್ನಾಟಕ ಆಯ್ಕೆ ಮಾಡ್ಕೋತಾರೆ. ಹೀಗೆ ಬರುವ ಉದ್ಯಮದಲ್ಲಿ ನಾವು ಹೀಗೆ ಸುಮ್ಮನೆ ಕೂತ್ರೆ, ಸುಮಾರು ವರ್ಷಗಳಿಂದ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಅನುಷ್ಠಾನ ಆಗಬೇಕು, ಅನುಷ್ಠಾನ ಆಗಬೇಕು ಅಂತ ಹೇಳಿ ನಾವೆಲ್ಲ ಸುಮಾರು 25-30 ವರ್ಷದಿಂದ ನಿರಂತರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟ ಮಾಡಿಕೊಂಡು ಬಂತು. ಬಂದಂಥ ಎಲ್ಲ ಸರ್ಕಾರಗಳಿಗೆ, ಎಲ್ಲ ನಮ್ಮ ಮುಖ್ಯಮಂತ್ರಿಗಳಿಗೆ ಅವರಿಗೆ ಮನವರಿಕೆ ಮಾಡಿಕೊಟ್ಟು ಬೃಹತ್ ಬೃಹತ್ ಮಟ್ಟದ ರ್ಯಾಲಿಗಳನ್ನು ಮಾಡೋದು, ಅವ್ರನ್ನ ಎಚ್ಚರಿಸುವಂಥ ಕೆಲಸ ಮಾಡೋದು. ಆದರೂ ಸಹ ಇವತ್ತವರೆಗೆ ಅದು ಆ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಅನ್ನೋದು ಜಾರಿಗೆ ಅಧಿಕೃತವಾಗಿ ಕಾನೂನುಬದ್ಧವಾಗಿ ಒಂದು ಕಾಯ್ದೆ ಆಗಲಿಲ್ಲ. ಹಾಗಾದರೆ ಇದನ್ನು ಹೀಗೆ ಬಿಟ್ಕೊಂಡ್ರೆ ನಮ್ಮ ಹಿಂದೆ ಬರುವಂಥ ನಮ್ಮ ಮಕ್ಕಳು ನಮಗೆ ಶಾಪ ಹಾಕ್ತಾರೆ. ಅದಕ್ಕಾಗಿ ನಮ್ಮ ಬದುಕು ಹೇಗೋ ನಡೆದು ಹೋಯಿತು, ಆದರೆ ನಮ್ಮ ಹಿಂದೆ ಬರುವಂಥ ನಮ್ಮ ಪೀಳಿಗೆ, ನಮ್ಮ ಕನ್ನಡದ ಈ ನೆಲದ ಮಕ್ಕಳು ಬದುಕನ್ನು ನಾವು ಕಟ್ಕೊಡದೆ ಹೋದರೆ ಭಾರಿ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಈ ಹೋರಾಟವನ್ನು ಇಡೀ ರಾಜ್ಯದಲ್ಲಿ ಮತ್ತೊಮ್ಮೆ ಕರವೇ ಗುಡುಗುವ ಮುಖಾಂತರ ನಾವು ಸರ್ಕಾರವನ್ನ ಜಾಗೃತಿ ಮೂಡಿಸುವಂಥ, ಎಚ್ಚರಿಸುವಂಥ ಕೆಲಸಕ್ಕೆ ಸಜ್ಜ ಆಗ್ತಾ ಇದ್ದೀವಿ. ಇಡೀ 31 ಜಿಲ್ಲೆಯಲ್ಲೂ ಸಹ ಇದೇ ಸೋಮವಾರ 1ನೇ ತಾರೀಕು ಕರ್ನಾಟಕದ 31 ಜಿಲ್ಲೆಯಲ್ಲಿ ಸಾವಿರ ಸಾವಿರ ಜನರು ಅವತ್ತು ಉಪವಾಸ ಸತ್ಯಾಗ್ರಹ ಮಾಡ್ತಾರೆ, ಧರಣಿಗಳು ಮಾಡ್ತಾರೆ, ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡ್ತಾರೆ, ಅಲ್ಲಿಯ ಉಸ್ತುವಾರಿ ಸಚಿವರುಗಳು ಭೇಟಿ ಮಾಡ್ತಾರೆ. ಹಾಗೆ ಬೆಂಗಳೂರಿನಲ್ಲೂ ಸಹ ಫ್ರೀಡಂ ಪಾರ್ಕ್ನಲ್ಲಿ ಭಾರೀ ಬೃಹತ್ ಮಟ್ಟದ ಒಂದು ದಿನದ ಧರಣಿ ನಡೆಯುತ್ತೆ. ಅವತ್ತು ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ನಾವು ಮನವಿಯನ್ನು ಸಲ್ಲಿಸಬೇಕು ಅನ್ನುವ ತೀರ್ಮಾನವನ್ನು ಮಾಡಿದ್ದೀವಿ. ಅದಕ್ಕಾಗಿ ಇಡೀ ಕನ್ನಡಿಗರು ನಾಮಫಲಕದ ಹೋರಾಟವನ್ನು ಹೇಗೆ ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಬೆಂಬಲಿಸಿರೋ ಈ ಹೋರಾಟವನ್ನು ಸಹ ಸಮಸ್ತ ಕನ್ನಡಿಗರು ಬೆಂಬಲಿಸಬೇಕಾಗತ್ತೆ. ಯಾಕೆಂದ್ರೆ ಇದು ಕನ್ನಡಿಗರ ಬದುಕಿನ ಪ್ರಶ್ನೆ, ಕನ್ನಡಿಗರ ಹಳಿವು ಹುಳಿವಿನ ಪ್ರಶ್ನೆ. ಕನ್ನಡಿಗ ಸಮೃದ್ಧವಾಗಿ ಈ ನೆಲದಲ್ಲಿ ಬದುಕನ್ನು ಕಟ್ಕೊಂಡ್ರೆ ಮಾತ್ರ ಕರ್ನಾಟಕ ಕನ್ನಡ ಉಳಿಯುತ್ತೆ. ಅದಕ್ಕೋಸ್ಕರ ನಾನು ಕನ್ನಡಿಗರಲ್ಲಿ ಮನವಿ ಮಾಡ್ತೀವಿ, ಈ ಹೋರಾಟವನ್ನು ನೀವು ಬೆಂಬಲಿಸ್ರಿ. ಇಡೀ ರಾಜ್ಯದ ಉದ್ದಗಲಕ್ಕೂ ಈ ಹೋರಾಟ ನಡೆಯುತ್ತೆ. ಮುಖ್ಯಮಂತ್ರಿಗಳು ನನಗೆ ಭಾರಿ ವಿಶೇಷವಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಬಗ್ಗೆ ಕಾಳಜಿ ಇದೆ. ಯಾಕೆಂದರೆ ಏನೇ ಇರಲಿ, ಅದು ಕಾಂಗ್ರೆಸ್ಸು, BJP, JDS ಮತ್ತೊಂದು ಪ್ರಶ್ನೆ ಅಲ್ಲ ನನಗೆ. ಸಿದ್ದರಾಮಯ್ಯನವ್ರಿಗೆ ಒಂದಷ್ಟು ಕನ್ನಡದ ಕಳಕಳಿ ಇದೆ ಅನ್ನೋ ಕಾರಣಕ್ಕೋಸ್ಕರ ಅವರ ಅವಧಿಯಲ್ಲಿ ಇಂಥ ಕಾಯ್ದೆಗಳು ಆಗಬೇಕು ಅನ್ನುವ ಅವ್ರ ಮೇಲೆ ಒಂದಷ್ಟು ಒತ್ತಡವನ್ನು ತರುವಂಥ ಕೆಲಸಕ್ಕೆ ನಾವು ಅಷ್ಟೇ ಸಜ್ಜಾಗ್ತಾ ಇದ್ದೀವಿ. ಯಾಕೆಂದರೆ ಕನ್ನಡದ ಕೆಲಸ ಈ ಸಂದರ್ಭಕ್ಕೆ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ 31 ಜಿಲ್ಲೆಯಲ್ಲೂ ಸಹ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಅವತ್ತು ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಸಾಂಕೇತಿಕ ಧರಣಿ ಪ್ರತಿಭಟನೆಯನ್ನ ಮಾಡ್ತಾರೆ, ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತಾರೆ. ಹಾಗೆ ಬೆಂಗಳೂರಲ್ಲೂ ಸಹ ಬೃಹತ್ ಮಟ್ಟದ ಪ್ರತಿಭಟನೆ ಆಗುತ್ತೆ. ಆ ಪ್ರತಿಭಟನೆಯಲ್ಲಿ ನಾಡಿನ ಅನೇಕ ಸಾಹಿತಿಗಳು, ಕಲಾವಿದರು ಎಲ್ಲ ಅವರು ಸಹ ಪಾಲ್ಗೊಳ್ತಾರೆ. ಹಾಗಾಗಿ ಸಮಸ್ತ ಕನ್ನಡಿಗರಿಗೆ ನಾನು ಮನವಿ ಮಾಡ್ತೀನಿ, ಈ ಹೋರಾಟವನ್ನ 100ಕ್ಕೆ 100ರಷ್ಟು ಕನ್ನಡಿಗರು ನೀವು ಬೆಂಬಲಿಸಿರೆ ಕನ್ನಡಿಗ ಉಳಿತಾನೆ, ಕರ್ನಾಟಕ ಉಳಿಯುತ್ತೆ, ಕನ್ನಡ ಉಳಿಯುತ್ತೆ ಅನ್ನೋದು ನನ್ನ ಉದ್ದೇಶ. ಹಾಗಾಗಿ ಈ ಹೋರಾಟವನ್ನು ಬೆಂಬಲಿಸಿ ಅಂತ ಹೇಳಿ ನಾನು ಮನವಿ ಮಾಡ್ತೀನಿ.